ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ Star Chandru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಈ ಸಂಚಿಕೆಯಲ್ಲಿ ನಿಮಗೆ ವಿಶೇಷವಾದ ಒಂದು ಔಷಧಿಯ ಗಿಡವನ್ನು ನಿಮಗೆ ಪ್ರಸ್ತುತಪಡಿಸ್ತಿದ್ದೇನೆ. ಅದ್ರ ಬಗ್ಗೆ ನಿಮಗೆ ಸಾಕಷ್ಟು ವಿಚಾರ ಗೊತ್ತಿರುತ್ತೆ, ಯಾಕಂದ್ರೆ ನಮ್ಮ ಬೀದಿ ಬದಿ ಅಲ್ಲಿ ಊರ್ ಕಡೆ ಏರಿ ಕೇರಿ ಎಲ್ಲ ಬೆಳೆದಿರುತ್ತೆ. ಬಟ್ ನಮಗೆ ಇದೇ ಸಸ್ಯ ಇದೇ ಗಿಡಮೂಲಿಕೆ ಇದರಿಂದ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ. ಬನ್ನಿ ಸ್ನೇಹಿತರೆ, ಆ ಗಿಡ ಯಾವುದು, ಏನು, ಎಂತ ಅಂತ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ನಮ್ಮ ಭೂತಾಯಿ ತನ್ನ ಪ್ರಕೃತಿ ಒಡಲಲ್ಲೇ ಅಂತಂತ ಮಹಾನ್ನತವಾದ ಗಿಡಮೂಲಿಕೆ ಔಷಧಿಗಳನ್ನ ಬಚ್ಚಿಟ್ಕೊಂಡಿರ್ತಾಳೆ, ಬಟ್ ಅದು ನಮ್ಗೆ ಗೊತ್ತಿರಲ್ಲ. ಬನ್ನಿ ಸ್ನೇಹಿತರೆ, ಅದ್ಯಾವುದು ಅಂತ ನಾನು ಪರಿಚಯ ಮಾಡ್ಕೊಡ್ತೀನಿ. ಹ್ಮ್ ನೀವೆಲ್ಲ ನೋಡಿರ್ತಾರೆ, ಸರ್ವೇ ಸಾಮಾನ್ಯವಾಗಿ ಈ ಕಡೆ ಆ, ಊರ್ ಕಡೆ ಅಂತೂ ತುಂಬಾ ಗೊತ್ತಿರುತ್ತೆ, ಬಟ್ ಇದೇ ಗಿಡ ಅಂತ ಗೊತ್ತಿರಲ್ಲ. ಅತಿ ಬಲ ಮತ್ತೆ ಮಹಾಬಲ ಅನ್ನೋ ಹೆಸರು ಬರೋಕೆ ಒಂದು ಮೂಲ ಒಂದು ರಾಮಾಯಣದಲ್ಲಿ ಒಂದು ಕಥೆ ಇದೆ. ವಿಶ್ವಾಮಿತ್ರ ಮಾತೃ ಮಹರ್ಷಿ ಋಷಿಗಳು ಏನ್ ಮಾಡ್ತಾರೆ ಅಂದ್ರೆ, ರಾಮ ಮತ್ತೆ ಲಕ್ಷ್ಮಣಗೆ ಅತಿ ಬಲ ಮತ್ತೆ ಮಹಾಬಲ ಅನ್ನೋ ವಿದ್ಯೆನ ಹೇಳ್ಕೊಡ್ತಿರ್ತಾರೆ. ಆ ಟೈಮಲ್ಲಿ ಎರಡು ಸಸ್ಯಗಳು ಕೂಡ ಕದ್ದು ಮುಂಚೆ ಕೇಳ್ಕೊಡ್ತವೆ. ಅದ್ ಯಾವುದು ಅಂತ ಹೇಳಿದ್ರೆ ಅದಕ್ಕೆ ಹೆಸರು ಕೊಟ್ಟಿದ್ದೆ ವಿಶ್ವ ವಿಶ್ವಾಮಿತ್ರ ಮಹರ್ಷಿಗಳು. ಅದಕ್ಕೆ ಎರಡು ಸಸಿಗಳಿಗೆ ಏನ್ ಕೊಡ್ತಾರೆ ಅಂದ್ರೆ, ನೀವು ಅತಿ ಬಲ ಮತ್ತೆ ಮಹಾಬಲ ಅಂತ. ಅವು ತುಂಬಾ ಒಳ್ಳೆಯರಾಗಿ ನೀವು ಭೂಮಿ ಮೇಲೆ ಎಲ್ಲಾ ಕಡೆ ಬೆಳೀರಿ ಅಂತ ಹೇಳ್ತಾರೆ. ಸೊ ಅದರಿಂದ ಇವು ಭೂಮಿ ಮೇಲೆ ಎಲ್ಲಾ ಕಡೆ ಇರ್ತವೆ, ಬಟ್ ಏನ್ ಗೊತ್ತಾ, ನಾವು ಒಳ್ಳೇದನ್ನ ಉಳ್ಸೋದಿಲ್ಲ. ಹಾಗೆ ಅತಿ ಬಲ ಮಹಾಬಲನ ಯೂಸಸ್ ನಾವು ಪಡ್ಕೊಳ್ಳೋದೇ ಇಲ್ಲ. ಹಾಗೆ ಇದ್ರಲ್ಲಿ ತುಂಬಾನೇ ಯೂಸಸ್ ಇವೆ. ಏನ್ ಹೇಳ್ತೀನಿ ಅಂದ್ರೆ, ಮೊದಲಿಗೆ ಇವಾಗ ಊರ್ ಕಡೆ ಎಲ್ಲ ಪತ್ಮಂಡೆ ಅಂತ ಆಗುತ್ತೆ ಗೊತ್ತಾ. ಪತ್ ಬಂಡೆ ಅಥವಾ ಪತ್ಮಂಡೆ ಅಂದ್ರೆ ಇಲ್ಲಿ ಕೂದಲು ಉದ್ರೋಗ್ಬಿಟ್ಟಿರ್ತದೆ, ಇಲ್ಲಿ ಮತ್ತೆ ಮೀಸೆ ಹತ್ರ, ಇಲ್ಲಿ ಗಡ್ಡ ಹತ್ರ ಎಲ್ಲ ಕೂದಲೆಲ್ಲ ಉದ್ರೋಗ್ತದೆ. ಅಂತ ಏನ್ ಮಾಡ್ಬೇಕು ಅಂದ್ರೆ, ಇದ್ರದ್ದು ಎಲೆನ ತಗೊಂಡು ಒಂದ್ ಸ್ವಲ್ಪ ಪೇಸ್ಟ್ ಮಾಡಿ ಒಂದ್ ಸ್ವಲ್ಪ ಅಲ್ಲಿ ಆ ರಸನ ಇಲ್ಲರ ಅದನ್ನ ಹಾಕೊಂಡ್ರೆ ಪತ್ಮಂಡೆ ಅದು ಕ್ಲಿಯರ್ ಆಗುತ್ತೆ. ಹಾಗೆ ಇದೊಂದು ಡೈರ್ಯೂಟೆಕ್ ಪ್ಲಾಂಟು ಅಂದ್ರೆ ಇದು ಈ ಸೊಪ್ಪಿನ ಕಷಾಯವನ್ನು, ಈ ಎಲೆಯ ಕಷಾಯವನ್ನು ನಾವು ಕುಡಿದ್ರೆ ಮೂತ್ರಪಿಂಡ ಸಮಸ್ಯೆಗಳೆಲ್ಲ ಬರೋದಿಲ್ಲ. ಯಾಕಂದ್ರೆ ಇದು ಡೈರ್ಯೂಟಿಕ್ ಪ್ಲಾಂಟು. ಯಾಕಂದ್ರೆ ನಮ್ಮ ದೇಹದಲ್ಲಿರುವಂತ ಒಂದು ಖನಿಜ ಅಂಶಗಳು ಅಂದ್ರೆ ಉಪ್ಪಿನ ಅಂಶಗಳನ್ನು ಆ, ಕಡಿಮೆ ಮಾಡುತ್ತೆ. ಅದರಿಂದ ಇದನ್ನ ನಾವು ಆ, ಮೂತ್ರವರ್ಧಕ ಗಿಡ ಅಂತಾನೂ ಕೂಡ ಕರೀಬೋದು. ಅಂದ್ರೆ ಅತಿ ಬಲ ಎಲೆ ಏನಪ್ಪಾ ಅಂದ್ರೆ ತುಂಬಾ ಒಂದು ಆಂಟಿಬಯೋಟಿಕ್ ನೇಚರ್, ಅಂದ್ರೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಇದರ ಎಲೆಯ ಕಷಾಯವನ್ನು ನಾವು ಕುಡಿಯೋದ್ರಿಂದ ನಮ್ಗೆ ರೋಗ ನಿರೋಧಕ ಶಕ್ತಿ ತುಂಬಾ ಇರುತ್ತೆ. ಹಾಗೆ ಕಾಮಾಲೆ ರೋಗ ಅಂದ್ರೆ ಜಾಂಡೀಸ್ ರೋಗ ಅಂತ ಇರುತ್ತಲ್ಲ, ಹಾಗೆ ಎಲೆಯ ಕಷಾಯ ತುಂಬಾ ಒಳ್ಳೇದು. ಮತ್ತೆ ಇವಾಗ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಒಂದು ಟೂತ್ ಡಿಕೆ ಅಂದ್ರೆ ಹಲ್ಲು ನೋವು, ಹಲ್ಲು ಉಳುಕಲ್ಲು ಈ ತರ ಎಲ್ಲ ವಸಡಿನ ಸಮಸ್ಯೆ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬಂದ್ರೆ ಇದ್ರ ಕಷಾಯ ಕುಡಿದ್ರೆ ಒಂದು ಏನಪ್ಪಾ ಹಲ್ಲು ಸಂಬಂಧಪಟ್ಟಂತ ನೋವು ಕೂಡ ಇದನ್ನ ದೂರ ಮಾಡುತ್ತೆ. ಹಾಗೆ ಇನ್ನೊಂದು ವಿಶೇಷವಾದ ಏನಪ್ಪಾ ಅಂದ್ರೆ ಹೂವು ಇದೆಯಲ್ಲ, ಈ ಒಂದು ಅತಿಬಲ ಮಹಾಬಲ ಒಂದು ಇನ್ನೊಂದೇನಪ್ಪ ಮಹಾಬಲ ಅಂದ್ರೆ ಸೇಮ್ ಇದೇ ತರ ಯೆಲ್ಲೋ ಕಲರ್ ಹೂವು ಇರುತ್ತೆ, ಬಟ್ ಒಳಗಡೆ ಒಂದ್ ಸ್ವಲ್ಪ ಕಪ್ಪು ಬಣ್ಣ ಇರುತ್ತೆ. ಎರಡು ಒಂದೇ ಒಂದು ಪ್ರಜಾತಿಗೆ ಸೇರುವಂತ ಒಂದು ಗಿಡಗಳಾಗಿರುತ್ತೆ. ಸೊ ಅದರಿಂದ ಇದು <clears throat> ಇದರ ಹೂವನ್ನ ಹೂವನ್ನ ಒಂದ್ ಸ್ವಲ್ಪ ಆ ಈ ಕಡೆ ಒಂದ್ ಸ್ವಲ್ಪ ಅದನ್ನ ಏನಪ್ಪಾ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ವೀರ್ಯ ಗಂಡಸರಿಗೆ ಅಲ್ಲಿ ಹೆಂಗಸರಿಗೆ ಅಲ್ಲಿ ಒಂದು ಬಂಜೆತನ ಅನ್ನೋದು, ಒಂದು ಇನ್ಫರ್ಟಿಲಿಟಿ ಅನ್ನೋದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಇದ್ರದ್ದು ಅತಿಬಲ ಮಹಾಬಲದ್ದು ಈ ಬೇರನ್ನ ಕಷಾಯ ಮಾಡಿ ಕುಡಿಯೋದ್ರಿಂದ ಜ್ವರ ಎಲ್ಲ ಕಡಿಮೆ ಆಗುತ್ತೆ. ಮತ್ತೆ ಯಾಕೆ ಅತಿಬಲ? ಅತಿಬಲ ಅಂದ್ರೆ ಇದ್ರಲ್ಲಿ ತುಂಬಾನೇ ಪವರ್ಫುಲ್ ಇದೆ. ಅದಕ್ಕೆ ಏನಪ್ಪಾ ಅಂದ್ರೆ ಮಹಾಭಾರತದಲ್ಲಿ ಒಂದು ಕಥೆ ಇದೆ ಸ್ನೇಹಿತರೆ. ಏನಂದ್ರೆ ದುರ್ಯೋಧನಿಗೆ ಅವ್ರ ತಾಯಿ ಬಾರಪ್ಪ ನಿಮ್ಗೊಂದು ವರ ಕೊಡ್ಬೇಕು, ನೀನು ಬರೀ ಮೈಲ್ ಬರ್ಬೇಕು ಅಂತ ಹೇಳ್ತಾರೆ. ಸೊ ಆದ್ರಿಂದ ಅವನು ಹೋಗ್ಬೇಕ ಸಮಯದಲ್ಲಿ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾರೆ, ಅಯ್ಯೋ ದುರ್ಯೋಧನ, ನೀ ಇಂಥ ಚಕ್ರಾಧಿಪತಿ ಯಾಕೆ ಒಬ್ಬೊಬ್ನೇ ಈ ತರ ಏನು ಬಟ್ಟೆ ವಸ್ತ್ರಾಭರಣಗಳಿಲ್ದೆ ನೀನು ಹಿಂಗ್ ಹೋಗ್ತಿದ್ಯಲ್ಲ ಅಂತ ಹೇಳಿ ಅವನ ನಿಲ್ಸ್ಬಿಟ್ಟು, ನೋಡು ಹಿಂಗೆಲ್ಲ ಹೋಗ್ಬೇಡ, ಅಟ್ಲೀಸ್ಟ್ ಒಂದು ಬಟ್ಟೆನಾರ ಹಾಕಲ್ದ್ರೆ ಏನೋ ಒಂದು ತುಂಡು ಹಾಕು ಅಂತ ಹೇಳಿದಾಗ ಆ ದುರ್ಯೋಧನ ಏನ್ ಮಾಡ್ತಾರೆ, ಬಾಳೆ ಎಲೆನ ತೊಡೆಗೆ ಹಾಕೋತಾರೆ. ಅರ್ಥ ಆಯ್ತಾ? ಅದ್ರಿಂದ ಆ ತಾಯಿ ಹೋದ್ ಬಂದಾಗ, ಯಾಕಂದ್ರೆ ದುರ್ಯೋಧನ ತಾಯಿ ಅವ್ನಿಗೆ ವರ ಕೊಡ್ತಾರೆ, ಬಟ್ ಈ ಜಾಗದಲ್ಲಿ ಅವ್ರಿಗೆ ಬರೀ ಮೈಲ್ ಬರ್ಬೇಕು ಅಂತ ಹೇಳ್ತಾರೆ. ಬಟ್ ಅವರು ಇಲ್ಲಿ ತುಂಡು ಹಾಕೊಂಡಿರತ್ತೆ, ಅಂದ್ರೆ ಬಾಳೆ ಎಲೆ ಹಾಕೊಳ್ಳೋದ್ರಿಂದ ಅಲ್ಲಿ ಅವ್ರಿಗೆ ಒಂದು ಶಕ್ತಿಹೀನತೆ ಇದ್ದಿರುತ್ತೆ. ಅದರಿಂದ ಆ ಒಂದು ನಮ್ಮ ದುರ್ಯೋಧನರ ಒಂದು ಜೀವ ಈ ಇಲ್ಲ ಉತ್ಕೊಂಡಿರುತ್ತೆ. ಯಾಕಂದ್ರೆ ಮಿಕ್ಕಿದ ದೇಹ ಎಲ್ಲ ಗಟ್ಟಿ ಆಗ್ಬಿಡುತ್ತೆ. ಹಾಗೆ ಇದು ಬೇರಿನ ಕಷಾಯ ಕುಡಿಯೋದ್ರಿಂದ ದೇಹ ತುಂಬಾ ಗಟ್ಟಿಯಾಗಿರುತ್ತೆ. ಅದಕ್ಕೆ ಇದನ್ನ ಅತಿಬಲ ಮತ್ತೆ ಮಹಾಬಲ ಅಂತ ಹೇಳ್ತೀವಿ ಸ್ನೇಹಿತರೆ. ನಾನು ನಿಮ್ಗೆ ಮನೆ ಮಾಡೋದಷ್ಟೇ, ಈಗ ಊರು ಕೇರಿಗಳಲ್ಲಿ ಈ ಸಸ್ಯಗಳು ಇದ್ದೇ ಇರುತ್ತೆ. ಹೋದಾಗ ಒಂದಷ್ಟು ಎಲೆ ಎಲೆನ ಒಣಗಿಸಿ ಇದು ಮಾಡೋ, ಆಮೇಲೆ ಪೈಲ್ಸ್ಗೂ ತುಂಬಾ ಒಳ್ಳೇದು. ಯಾಕಂದ್ರೆ ನೈಟು ನೀರಲ್ಲಿ ಒಂದ್ ಸ್ವಲ್ಪ ಇದು ಮಾಡ್ಬಿಟ್ಟು ಬೆಳಿಗ್ಗೆ ಹೊತ್ತು ಎಲೆನ ತಿನ್ನೋದ್ರಿಂದ ಈ ಪೈಲ್ಸ್ ಇವತ್ತಂತೂ ಮೂಲವ್ಯಾಧಿ ಸಮಸ್ಯೆ ತುಂಬಾ ದೊಡ್ಡದಾಗೆ ಬೆಳೀತಿದೆ. ನಿಮ್ ಮನೆ ಮಾಡೋದು ಏನಪ್ಪ ಅಂದ್ರೆ, ಊರ್ ಕಡೆ ಊರು ಕೇರಿ ನಿಮ್ಮ ಪ್ರತಿಯೊಬ್ಬರು ಬೆಂಗಳೂರಲ್ಲಿ ಇರೋರೆಲ್ಲ ಊರು ಕೇರಿ ಅಂತ ಇದ್ದೇ ಇರುತ್ತೆ. ಅವರೆಲ್ಲ ಇದ್ರ ಸೊಪ್ಪನ್ನ ಒಂದ್ ಸ್ವಲ್ಪ ಸೊಪ್ಪಿನ ಕಷಾಯಗಳನ್ನ ನೀವೇ ಪ್ರಿಪೇರ್ ಮಾಡ್ಕೋಬಹುದು. ಮತ್ತೆ ಈ ಎಲೆದ್ನು ಅಷ್ಟೇ ಒಂದ್ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಅದನ್ನು ಪೌಡ್ರ್ ಮಾಡ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿಬೋದು. ಬೇರ್ನು ಅಷ್ಟೇ ಚೆನ್ನಾಗಿ ಒಂದ್ ಸ್ವಲ್ಪ ಊರಲ್ಲಿ ಕಿತ್ ಸಿಕ್ತಾಗ ಕಿತ್ಕೊಂಡು ಅದನ್ನ ಸಣ್ಣ ಪೀಸ್ ಮಾಡಿ ಅದನ್ನ ಪೌಡ್ರ್ ಮಾಡ್ಕೊಂಡು ಸಮ ಪ್ರಮಾಣದಲ್ಲಿ ತಗೋಬೇಕು. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ವೈದ್ಯರ ಸಲಹೆಯನ್ನ ಯಾವುದು ಅತಿ ಹೆಚ್ಚಾಗಿ ತಗೋಬಾರ್ದು. ಯಾಕಂದ್ರೆ ಅತಿಯಾದ ಎಲ್ಲ ಅಮೃತದ ವಿಷ ಆಗಿರುತ್ತೆ ಸ್ನೇಹಿತರೆ. ನೀವು
ಬೇರೆ ಹೋಗ್ಬೇಕು.